ಹಾಯ್, ನಿಮ್ಮ IdeaVenkatesh Kote. ತಾವೆಲ್ಲರೂ ಗೋವಾ ಅಂತ ಹೇಳಿದ್ರೆ ಬೀಚಲ್ಲಿ ಎಂಜಾಯ್ ಮಾಡಿ ಬಂದರೆ ಗೋವಾ ಟ್ರಿಪ್ ಮುಗೀತು ಅಂತ ತಾವು ಭಾವಿಸಿದ್ದೀರಿ. ಇಲ್ಲ, ಬೀಚಿನ ಜೊತೆಗೆ ಅಲ್ಲಿನ ಸೌಂದರ್ಯಯುತವಾದ ಪ್ರಕೃತಿಯನ್ನು ಸವಿಲಿಕ್ಕೆ ಚಾರಣವನ್ನು ಕೈಗೊಳ್ಬೋದು ಅಂತ ಒಂದು ಅದ್ಭುತವಾದ ಸ್ಥಳವನ್ನು ತಮಗೆ ಪರಿಚಯ ಮಾಡ್ಕೊಳ್ಳಿಕ್ಕೆ ಬಯಸ್ತೀನಿ. ಬನ್ನಿ, ಆ ಒಂದು ಸ್ಥಳದ ಪರಿಚಯವನ್ನು ಮಾಡ್ಕೊಳ್ಳೋಣ. ಹಾಯ್ ಸ್ನೇಹಿತರೆ, ಮೊದಲನೇ ದಿನ ಗೋವಾದಲ್ಲಿ ಹಿರ್ವೆ ಕುರ್ದ್ ಅಂತೇಳಿ ಒಂದು ಫಾಲ್ಸು, ಅರಣ್ಯದ ಒಳಗಡೆ ಇರುವಂಥ ಒಂದು ದೊಡ್ಡದಾದ ಕಡಿದಾದ ಒಂದು ಫಾಲ್ಸು. ಆ ಫಾಲ್ಸ್ ಹತ್ರ ನಿಮ್ಮನ್ನು ಕರ್ಕೊಂಡೋಗ್ಲಿಕ್ಕೆ ಯೂಟ್ಯೂಬ್ ಚಾನಲ್ ಮುಖಾಂತರ ಒಂದು ಸಣ್ಣ ಪ್ರಯತ್ನ ಮಾಡ್ತಾಯಿದ್ದೀನಿ. ಬನ್ನಿ ಹೋಗೋಣ. ವಾವ್, ತುಂಬ ಆಯಾಸ ಕೊಡುವಂಥ ಚಾರಣ, ನಿಜಕ್ಕೂ ತುಂಬ ಚೆನ್ನಾಗಿದೆ. ಗೋವಾ ಅಂತಂದರೆ ಬೀಚ್ ಒಂದೇ ಅಲ್ಲ, ಚಾರಣಗಳಿಗೂ ಕೂಡ ಆಸಕ್ತಿ ತೋರಿದ್ರೆ ತುಂಬ ಅದ್ಭುತವಾದ ಸ್ಥಳಗಳು ಗೋವಾದಲ್ಲಿದೆ. ಪರಿಸರ ನಾವೇನು ನಮ್ಮ ಭಾಗ ಮಡಿಕೇರಿ ಆ ಭಾಗ ನೋಡ್ತೀವಿ, ಅದೇ ರೀತಿ ವಾತಾವರಣ ಇದೆ. ನಮ್ಮ ಜೊತೆ ಬಂದಂಥ ಚಾರಣಗರು ಮುಂದೆ ಸಾಕ್ತಾ ಇದ್ದಾರೆ. ಒಂದು ಕಾಲು ಭಾಗ ಚಾರಣ ಮಾಡಿದ್ದೀವಿ. ತುಂಬ ಎಕ್ಸಲೆಂಟ್ ಆಗಿದೆ ಪ್ಲೇಸು. ಇಷ್ಟೊಂದು ಮಳೆ ಬರ್ತಿದ್ರೂ ಕೂಡ ಈ ವಾತಾವರಣ ಕಾವನ್ನು ಉದ್ಭವಿಸುತ್ತೆ, ಯಾಕಂತಂದರೆ ಸಮುದ್ರ ತೀರ ಅಲ್ವಾ, ಅದರಿಂದ.
ತಂಪಾದ ವಾತಾವರಣದಲ್ಲಿ ಬೆವರು ಬರ್ತಿದೆ ಅಂತ ಹೇಳಿದ್ರೆ ಎಷ್ಟು ಟಫೆಸ್ಟ್ ಇರಬೇಕು ಮತ್ತು ಎಷ್ಟು ಸುಂದರವಾದ ತಾಣ ಇರಬೇಕು ತಾವೇ ನೋಡಿ. ನೋಡಿ, ಜರಿ ಸೌಂಡ್ ಕೇಳಿಸ್ತಾ ಇದೆಯಾ? ಜರಿ ಸೌಂಡ್ ಕೇಳಿಸ್ತಾ ಇರ್ಬೋದು. ಮೇಲಿಂದ ಬೀಳುವಂಥ ನೀರು, ಅದ್ರ ಶಬ್ದ ಕೇಳಲಿಕ್ಕೆ, ಏಕಾಂತವಾಗಿ ಅದ್ರ ಶಬ್ದ ಕೇಳಲಿಕ್ಕೆ ಎಷ್ಟು ಖುಷಿ ಕೊಡುತ್ತೆ ಅಂತ ಹೇಳಿದ್ರೆ, ನಿಜ ರೀ, ಜೀವನ ಯಾವತ್ತು ಸಿಟಿ ಲೈಫ್ಗೆ ಅಂತ್ಯ ಆಗಬಾರ್ದು. ಇಂಥ ಕಡೆ ಬರಬೇಕು, ಇಂಥ ಸೌಂದರ್ಯವನ್ನು ಸವಿಬೇಕು, ಪರಿಸರಕ್ಕೆ ಆದ್ಯತೆಯನ್ನು ಕೊಡಬೇಕು. ಮಾನ್ಸೂನ್ ಟ್ರೆಕ್ಕಿಂಗ್, ಮಳೆಯಲ್ಲೇ ಮಾಡ್ತಿರುವಂಥ ಚಾರಣ, ಅದ್ಭುತವಾದ ಅನುಭವ. ನೋಡಿ ಹೇಗೆ ಬರ್ತಿದ್ದಾರೆ ಟ್ರೆಕ್ಕರ್ಸು. ತುಂಬ ಟಫ್ ಇದೆ, ಜಾರುವಂಥ ಕಡಿದಾದ ಜಾಗ. ಆ ಜಾಗದಲ್ಲಿ ನಿಧಾನಕ್ಕೆ ಮಳೆಯ ರಭಸದಲ್ಲಿ ಬರ್ತಿರುವಂಥ ಚಾರಣಿಗರು ನೋಡಿ. ವಾವ್! ಬನ್ನಿ ಹೋಗೋಣ ಮುಂದೆ. ಈ ಮಳೆಯಲ್ಲಿ ಜರಿ ಅಂತೂ ಅದ್ಭುತವಾಗಿ ಮೈದುಂಬಿ ಹರಿತಾ ಇದೆ. ಅಂತ ಪ್ಲೇಸ್ ಹೋಗ್ತಾ ಇದ್ದೀವಿ.
ಲೋಕಲ್ ಗೈಡು ಸ್ವಲ್ಪ ಲೇಟ್ ಆಗಿದ್ದಕ್ಕೆ ಹುಡ್ಕೊಂಡ್ ಬರ್ತಾ ಇದ್ದಾರೆ. ಹಾಂ, ಬ್ಯಾಕ್ ಸೈಡ್. ಅಪ್ಪ, ಹಾಲಿನ ನೊರೆ ನೊರೆ ಹೇಗಿರುತ್ತೋ ಕಾಣ್ತಾ ಇದೆ ನೋಡಿ ಮಳೆ ಇದಕ್ಕೆ. ವಾವ್! Wow, boys! Andhra boys! Doctor Anil sir ಜೊತೆ. ನೋಡಿ, ಚಾರಣಕ್ಕೆ ಬಂದ ಪರಿಸರ ಪ್ರೇಮಿಗಳು ಬಿದ್ದಂಥ ಪ್ಲಾಸ್ಟಿಕ್ ಪದಾರ್ಥವನ್ನು ಕೊಂಡೊಯ್ದು ಹೊರಗಡೆ ಹಾಕುವಂಥ ಒಂದು ಪದ್ಧತಿಯನ್ನು ಪ್ರತಿಯೊಬ್ಬ ಚಾರಣಿಗರು ಬೆಳೆಸ್ಕೊಂಡಿದ್ದಾರೆ. ಪ್ರಕೃತಿ ನಮ್ಗೆ ಎಷ್ಟು ಸೌಂದರ್ಯವನ್ನು ಉಣಬಡಿಸುತ್ತೋ ಅದನ್ನು ಸ್ವಚ್ಛತೆ ಕೂಡ ಮಾಡಲಿಕ್ಕೆ ನಾವು ಸಿದ್ಧರಿರಬೇಕು ಅನ್ನೋದಕ್ಕೆ ಇದೊಂದು ಏನು ಹೇಳ್ತೀವಿ ಪದ್ಧತಿ.